ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಮೇಯ್ನಾಗಿ ಏನಿರುತ್ತೆ ಅಂತಂದರೆ, ನಿಮಗೆ ಒಂದು ಪಟಾಪಟ್ ಅಂತ ಒಂದು ಟೆನ್ ಮಿನಿಟ್ಸಲ್ಲಿ ಮಾಡೋ ಅಂಥ ಒಂದು ಸ್ವೀಟ್ ರೆಸಿಪಿನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ಶಿವರಾತ್ರಿ ಹಬ್ಬ ಇನ್ನೇನು ನಾಳೆ ಇದೆ. ನಾಳೆ ಅಲ್ಲ, ಆ್ಯಕ್ಚುಲಿ ಹಬ್ಬದ ದಿವಸ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಹಬ್ಬ ಹತ್ರ ಹತ್ರ ಹಬ್ಬ ಬಂದಿದೆ. ಸೊ ಕರಡಿಗೆಗೆ ಆ್ಯಕ್ಚುಲಾಗಿ ಹೆಂಗೆ ದಾರ ಹಾಕೋದು ಅದನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋಣ ಬನ್ನಿ.
ಮೇಯ್ನಾಗಿ ಇದಕ್ಕೆ ಬೇಕಾಗಿರೋದಂಥದ್ದು ಪಚ್ಚ ಬಾಳೆಹಣ್ಣು ಮತ್ತು ಮೈದಾ ಹಿಟ್ಟು. ನಾನು ವಿಡಿಯೋ ಮಾಡ್ಕೊಳ್ಳೋದನ್ನು ಮರ್ತ್ಬಿಟ್ಟಿದ್ದೆ, ಆಮೇಲೆ ಅರ್ಧದಿಂದ <laughs> ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಮೈದಾ ಹಿಟ್ಟನ್ನ ಒಂದು ಹದಕ್ಕೆ ನೋಡಿ ಈ ಥರ, ಅಂದರೆ ಬೋಂಡ ಹಿಟ್ಟೆಲ್ಲ ಕಲಿಸ್ತೀವಲ್ವ, ಆ ಹದಕ್ಕೆ ಮೈದಾ ಹಿಟ್ಟನ್ನ ಕಲಿಸ್ಕೊಬೇಕು. ಅದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು, ತುಂಬ ಉಪ್ಪು ಹಾಕೋಬಾರ್ದು, ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೋಬೇಕು. ಅದಕ್ಕೆ ಬಾಳೆಹಣ್ಣನ್ನ ಸ್ಲೈಸ್ ಮಾಡಿ ಹಾಕೋಬೇಕು. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಪಾತ್ರೆಯಲ್ಲಿ ನೀವು ಎಷ್ಟು ಬಾಳೆಹಣ್ಣು ತೊಗೊಂಡಿರ್ತೀರ ಅದ್ರದ್ದು ಒಂದು ಮೆಜರ್ಮೆಂಟ್ ತೊಗೊಂಡು ಒಂದು ಅಂದಾಜಲ್ಲಿ ಒಂದಷ್ಟು ಸಕ್ಕರೆ ಹಾಕಿ, ಸಕ್ಕರೆ ಮುಳುಗೋ ಅಷ್ಟು ನೀರು ಹಾಕಬೇಕು, ಆಯಿತಾ. ಅಂದರೆ ನೀವು ಜಾಮೂನ್ಗೆ ಪಾಕ ಮಾಡ್ಕೋತೀರ ನೋಡಿ, ಆ ಥರ ಅಷ್ಟು ಗಟ್ಟಿ ಪಾಕನೂ ಏನು ಅವಶ್ಯಕತೆ ಇರಲ್ಲ, ಒಂಚೂರು ಲೈಟಾಗಿ ಪಾಕ ಬರೋ ಥರ ಇದನ್ನು ಕುದಿಸ್ಕೊಬೇಕು. ಅದಾದಮೇಲೆ ಅದ್ರ ಪಾಡಿಗೆ ಅದು ಕುದೀತಾ ಇರುತ್ತೆ. ಸ್ವಲ್ಪ ಕೊಬ್ಬರಿ ಬೇಕಾಗುತ್ತೆ, ಹಾಗಾಗಿ ಕೊಬ್ಬರಿನ ಒಂಚೂರು ತುರ್ಕೊತಾ ಇದ್ದೀನಿ. ಇವತ್ತು ಅಮ್ಮಂಗೆ ವಸ್ತ್ರ ಬೆಲ್ಲ ಕೊಡೋದಕ್ಕೆ ಅಂತ ಬರ್ತಾಯಿದ್ದಾರೆ ನಮ್ಮ ಅತ್ತೆ, ಆಯಿತಾ. ಅವರು ಸಡನ್ನಾಗಿ ಹೇಳಿದ್ರು ಬರ್ತಾಯಿದ್ದೀನಿ ಅಂತ. ಹಾಗಾಗಿ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಪಚ್ಚಬಾಳೆಹಣ್ಣು ನೋಡಿದ್ವಲ್ಲ, ಸೊ ಪ ಸಡನ್ನಾಗಿ ಇದು ಮಾಡ್ಬೋದು ಅಂತ ಅಂದ್ಬಿಟ್ಟು ಇದನ್ನು ಮಾಡಿದ್ವಿ. ವಸ್ತ್ರ ಬೆಲ್ಲ ಕೊಡೋಕೆ ಬಂದಾಗ ಅವ್ರಿಗೆ ಸ್ವೀಟ್ ಮಾಡಿ ಕೊಡ್ ಕೊಡ್ಬೇಕು ಕೊಡಲೇಬೇಕು ಅನ್ನೋದು ಒಂಥರ ನಮ್ಮ ಹಿಂದಿಂದ ಹಿಂದಿನಿಂದನೂ ಅದೊಂದು ಪದ್ಧತಿ ಬಂದ್ಬಿಟ್ಟಿದೆ. ಹಾಗೆ ಕಳಿಸ್ಬಾರ್ದು, ಅಟ್ಲೀಸ್ಟ್ ಊಟ ಇಲ್ಲ ಅಂದ್ರೂ ಕೊನೆ ಪಕ್ಷ ಸ್ವೀಟ್ಸ್ ಏನಾದರೂ ಮಾಡಿಕೊಡ್ಬೇಕು ಅಂತ ಬಂದ್ಬಿಟ್ಟಿದೆ ಅದು. ಹಾಗಾಗಿ ಸಡನ್ನಾಗಿ ಮಾಡೋ ಅಂಥದ್ದು ಏನು ಮಾಡ್ಬೋದು ಅಂದಾಗ ಇದು ನೆನಪಾಯಿತು. ನನಗೂ ಆ್ಯಕ್ಚುಲಿ ಇದು ತುಂಬ ಇಷ್ಟ ಆಗುತ್ತೆ, ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಬಾಳೆಹಣ್ಣು ಒಳಗಡೆ ಸಿಗ್ತಾ ಇರುತ್ತಲ್ಲ, ಅದೇ ಒಂಥರ ಚೆನ್ನಾಗಿರುತ್ತೆ. ಸೊ ಕೊಬ್ಬರಿ ಎಷ್ಟು ಬೇಕೋ ಈ ಅಷ್ಟು ಇಷ್ಟು ಅಂತ ನಾನು ಹೆಂಗೆ ಹೇಳೋಕ್ಕಾಗತ್ತೆ, ಒಂದು ಅಂದಾಜಲ್ಲೇ ಒಂಚೂರು ಹಾಕ್ಕೊಳ್ಳಿ, ತುರಿದು ಇಟ್ಕೊಳ್ಳಿ, ಓಕೆನಾ. ಅಂದರೆ ತುಂಬ ದಪ್ಪ ದಪ್ಪಕ್ಕೆ ತುರಿಯೋದು ಬೇಡ, ಅದು ಜಾಸ್ತಿ ಅದೇ ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಸೊ ಸಣ್ಣ ಸಣ್ಣದಾಗಿ ಇರಬೇಕು ತುರಿ, ಆ ಥರ ಸಣ್ಣದರಲ್ಲಿ ತುರಿದು ಇಟ್ಕೋಬೇಕು. ಈಗ ನಾನು ಕೊಬ್ಬರಿ ತುರ್ಕೊಂಡಾಗಿದೆ. ಅದು ಇಷ್ಟು ಕೊಬ್ಬರಿನ ನಾನು ಪಾಕಕ್ಕಿಟ್ಟಿದ್ವಲ್ಲ ಸಕ್ಕರೆ ಮತ್ತು ನೀರು, ಅದರೊಳಗಡೆಗೆ ನಾನೀಗ ಮಿಕ್ಸ್ ಮಾಡ್ಕೊತೀನಿ. ಈಗ ಕುದೀತಾ ಇದೆ, ಅದು ಕುದ್ದು ಆದಮೇಲೆ ಅದರೊಳಗಡೆಗೆ ನಾನು ಕೊಬ್ಬರಿನ ಹಾಕ್ಕೊತೀನಿ. ಕೊಬ್ಬರಿ ಹಾಕಿ ಆದಮೇಲೆ ಸ್ಟವ್ನ ಆಫ್ ಮಾಡಿಬಿಟ್ಟು ಅದಕ್ಕೆ ಒಂಚೂರು ಏಲಕ್ಕಿ ಪೌಡ್ರ್ ಹಾಕ್ಕೋಬೇಕು, ಅದನ್ನು ನೆಕ್ಸ್ಟ್ ತೋರಿಸ್ತೀನಿ. ಈಗ ಎಣ್ಣೆ ಕಾದಿದೆ, ಹಾಗಾಗಿ ಬಾಳೆಹಣ್ಣನ್ನು ಕ ಏನು ಮೈದಾ ಹಿಟ್ಟಲ್ಲಿ ಅದ್ಬಿಟ್ಟು ಅದ್ಬಿಟ್ಟು ಈ ಥರ ಎಣ್ಣೆಗೆ ಹಾಕೋದು. ನೆಕ್ಸ್ಟ್ ಸ್ಟವ್ ಆಫ್ ಮಾಡಿ ಆದಮೇಲೆ ಅದಕ್ಕೊಂಚೂರು ಏಲಕ್ಕಿ ಪೌಡ್ರ್ ಮಾಡಿಟ್ಕೊಂಡು ಏಲಕ್ಕಿ ಪೌಡ್ರನ್ನ ಹಾಕಿ ಈ ಥರ ಒಂದು ಸಲ ಮಿಕ್ಸ್ ಮಾಡಿಬಿಟ್ರೆ ಮುಗೀತು, ಪಾಕ ರೆಡಿ ಆಯಿತು. ಇಲ್ಲಿ ಬೆಂದಿರೋ ಅಂಥ ಸ್ವೀಟ್ ಹೆಸರೇ ಹೇಳಿಲ್ಲ ಅಲ್ವ ನಾನು, gapchup ಅಂತ ಸ್ವೀಟ್ ಹೆಸರು. ಇಲ್ಲಿ ಬೆಂದ ಮೇಲೆ ಬಾಳೆಹಣ್ಣು ಬೆಂದಿರುತ್ತಲ್ಲ, ಅದನ್ನು ತಗೊಂಡು ಡೈರೆಕ್ಟಾಗಿ ಅಥವಾ ಒಂದು ಪಾತ್ರೆ ಒಂದು ತಟ್ಟೆಗೆ ಹಾಕಿಟ್ಕೊಂಡು ಅಥವಾ ಡೈರೆಕ್ಟಾಗೋ ಆ ಪಾಕ ಇತ್ತಲ್ಲ ಆ ಪಾಕದೊಳಗಡೆ ಹಾಕ್ಕೊಂಡ್ರೆ gapchup sweet ರೆಡಿ. ನಾ ನಾವು ಬೀಡಲ್ಲಿದ್ದಾಗ ಫುಡ್ ಫೆಸ್ಟ್ ಇತ್ತಾಯ್ತಾ, ಆ ಫುಡ್ ಫೆಸ್ಟಲ್ಲಿ ನಾವು ಇದನ್ನು ಮಾಡಿದ್ವಿ. ಸೊ ಬಂದರು, ಪಾಪುನೂ ಬಂದಿದ್ಲು. ಅವಳು ಲಾಲಿ ಅಂದರೆ ಇವಳಿಗೆ ಈ ಲಾಲಿ ಅಂದರೆ ಇಷ್ಟ ಅಂತೆ, ಅದಕ್ಕೆ ಲಾಲಿ ಮೇಲೆ ಮಲ್ಕೊಂಡು ಆಟ ಆಡ್ತಾಯಿದ್ಲು.
ನೀನು ಲಾಲಿ ತಗೊಂಡೋಗದಾ? ಪಾಪು ಕೊಟ್ಬಿಡೋಣ ಲಾಲಿನ. ಹಾ, ಓ ಬೋಂಡು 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 ಯಾರಿಗೆ ಬೇಕು?
ಉಫ್ ಮಾಡು, ಉಫ್ ಮಾಡು, ಮಾಡು. ನೀನು ಉಫ್ ಮಾಡು.
ಉಫ್ ಮಾಡ್ಬಿಡಪ್ಪ.
ಹ್ಞೂ, ಎಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ ಬಿಡು.
ಓಹೋ, ಆರೋಯ್ತು.
ವಾ, ಇದಿಷ್ಟೇ ನಿಂಗೆ ಕೊಡೋದು
ಏ ಕೊಡಮ್ಮ, ಕೊಡಮ್ಮ ಅನು, ಅಮ್ಮ ಕೋ ಅಮ್ಮ.
ಅಷ್ಟೇ.
ಹ್ಞೂ ಆಯ್ತು. ಹ್ಞೂ ಎದ್ರಕೊಬಿಟ್ಟ. ಮುದ್ದು ಮುದ್ದು ಮಾಡ್ತಾಳೆ ಅವಳು. ಸ್ಮೈಲ್ ಸ್ಮೈಲ್. ಮುದ್ದು ಮಾಡ್ಬಿಡವ, ಮುದ್ದು ಮಾಡವ ಅವನಿಗೆ, ಮುದ್ದು ಮುದ್ದು. ಓಹೋ, ಹ್ಞೂ ಹಿಡ್ಕೊ, ಕೆನ್ನೆ ಹಿಡ್ಕೊ, ಕೆನ್ನೆ ಹಿಡ್ಕೊ. ಕೂತು ಅಲ್ಲೇ ಕೂತು ಪಾಪು ಕೂತು.
ತಕ ಕೂತು ಅಂದ ತಕ್ಷಣ ಪುನಃ ಬರ್ತದೆ.
ಹ್ಞೂ ಈಗ ಒಂಚೂರು ಫ್ರೆಂಡ್ ಆದರು ಇಬ್ರು. ಹ್ಞೂ ಹ್ಞೂ
ಅವಳ ಜೊತೆ ಆಟ ಆಡಬೇಕು, ಆದರೆ ಮಾತ್ರ ಇವನ ಹತ್ರ ಏನು ಟಾಯ್ಸ್ ಇದೆ ಅದು ಯಾವುದನ್ನು ಅವಳು ಕೊಡ್ತಾ ಇರಲಿಲ್ಲ. ಅವಳು ಪಾಪ ಅದು ಏನು ಮುಟ್ತಾಳೆ ಅದೆಲ್ಲನೂ ಹೋಗಿ ಹೋಗಿ ಇವನು ಕಿತ್ಕೋತಿದ್ದ. ಮಕ್ಕಳೇ ಅಷ್ಟು ಅಲ್ವಾ, ಅವ್ರ ಹತ್ರ ಏನಿದ್ರು ಏನಿರುತ್ತೆ ಅದನ್ನು ಯಾರ ಹತ್ರನೂ ಬೇರೆ ಮಕ್ಳ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ ಮಕ್ಕಳು. ಅವಳು ಈಸ್ಕೊಂಡ್ಲು ಅಂದ್ಬಿಟ್ಟು ಅಳ್ತಿದ್ದ. ಇದು ನೆಕ್ಸ್ಟ್ ಡೇ ವ್ಲಾಗ್. ಮಣಿ ಬಂದಿದ್ದ. ಈಗ ಎಕ್ಸಾಮ್ ಎಲ್ಲ ಮುಗೀತು ಅಂತ ಬರೀ ಒನ್ ವೀಕ್ ರಜೆ ಕೊಟ್ಟಿದ್ದಾರೆ ಅಷ್ಟೇ ಪಾಪ ಅವನಿಗೆ. ಹಾಗಾಗಿ ಹಬ್ಬನೂ ಇತ್ತಲ್ಲ, ಸೊ ಊರಿಗೆ ಬಂದ. ಅಪ್ಪ ಮಗ ಇಬ್ಬರು ಮಾತಾಡ್ತಾ ಕೂತಿದ್ದಾರೆ. ಸೊ ನಿಮ್ಮೆಲ್ಲರ ಹತ್ರ ಒಂದು ಇಂಪಾರ್ಟೆಂಟ್ ಆಗಿರೋ ಅಂಥ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋದಿದೆ, ಬಟ್ ಅದು ಈಗಲೇ ಹೇಳಿದ್ರೆ ಚೆನ್ನಾಗಿರಲ್ಲ. ಸೊ ಹೀಗೆ ಡೈಲಿ ವ್ಲಾಗ್ಸ್ನ ನೋಡ್ತಾ ಇರಿ. ನಾನು ಒಂದಲ್ಲ ಒಂದು ವೀಡಿಯೋದಲ್ಲಿ ಅದು ಏನು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ನಾನು.
ನಾವು ಈಗ ಬೀದಿಗೆ ಬಿದ್ದವರಾಗಿದ್ದೀವಿ. ಒಂದಷ್ಟು ದೂರ ಬಂದ್ವಾ, ಪೆಟ್ರೋಲ್ ಖಾಲಿ ಆಯ್ತು. ಪುನಃ ಒಂದಷ್ಟು ದೂರ ಬಂದ್ವಾ, ಗಾಡಿ ಸ್ಟಾರ್ಟೇ ಆಗ್ತಿಲ್ಲ. ಅದಕ್ಕೆ ಇಲ್ಲಿ ನೆರಳಲ್ಲಿ ಬಂದು ನಿಂತಿದ್ದೀವಿ. ಮಣಿ ಏನೋ ಸರ್ಕಸ್ ಮಾಡ್ತಿದ್ದಾನೆ. ಏ, ನಾನ್ ನಿನ್ನ ವಿಡಿಯೋ ಮಾಡ್ತಿಲ್ಲ, ನನಗ್ ನಾನ್ ಮಾಡ್ಕೋತಾ ಇರೋದು ಇದು. ಅಲ್ಲಪ್ಪ, ನಾವೆಲ್ಲ ಹೋಗ್ತಾ ಇದೀವಿ? ತಾತ ಮನೆಗೆ ಹೋಗ್ತಾ ಇದ್ದಾನೆ ಅವನು. ಆಯ್ತಾ, ಒಂದ್ ಎರಡ್ ನಿಮಿಷ ಹಂಗೆ ರನ್ ಆಗ್ಲಿ ಬಿಡು. ಬಾಪ ಹೋಗೋಣ.
ಇದು ಹಬ್ಬದ ದಿನದ ವ್ಲಾಗು. ಪಾಪುಗೆ ಹಬ್ಬಕ್ಕೆ ಬಟ್ಟೆನೇ ತೊಗೊಂಡಿರಲಿಲ್ಲ. ನಿನ್ನೆ ನಾನು ಮಣಿ ಇಬ್ಬರು ಬರ್ತಾ ತೊಗೊಂಡ್ಬಿಟ್ಟು ಬಂದ್ಬಿಡೋಣ ಪಾಪುಗೆ ಬಟ್ಟೆನ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಗಾಡಿ ಎಲ್ಲ ಅದು ಪ್ರಾಬ್ಲಮ್ ಎಲ್ಲ ಆಯ್ತಲ್ಲ, ಸೊ ಬಿಸಿಲಲ್ಲಿ ಎರಡು ಮೂರು ಕಡೆ ನಿಂತು ನಿಂತು ಬೇಜಾರಾಗೋಯ್ತು. ಆಮೇಲೆ ಬೇಡವೇ ಬೇಡ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ. ಅದಕ್ಕೆ ಹಬ್ಬದ ದಿವಸ ಚಿಕ್ಕಪ್ಪ, ನಾನು, ಪಾಪು ಮೂರು ಜನನೂ ಬಂದಿದ್ವಿ. ಬಟ್ಟೆ ತೊಗೊಂಡು ಅವನಿಗೆ ಜ್ಯೂಸ್ ಕುಡಿಸ್ ಜ್ಯೂಸ್ ಕೊಡ್ಸೋಣ ಅಂತ ಅಂದ್ಬಿಟ್ಟು ಜ್ಯೂಸ್ ಕಾರ್ನರಿಗೆ ಬಂದ್ವಿ. ಒಂದು ಶುಗರ್ಲೆಸ್ನೊಂದು ಪೈನಾಪಲ್ ಜ್ಯೂಸ್ ಕುಡ್ದ. ಅವ್ನಿಗಷ್ಟು ಒಂದು ಗ್ಲಾಸ್ ಫುಲ್ ಕುಡಿಯೋಕ್ಕಾಗಲ್ಲ, ಕೊಡೋದು ಕೊಡಲೂಬಾರ್ದು ಆ್ಯಕ್ಚುಲಿ ಅಷ್ಟೊಂದು. ಹಾಗಾಗಿ ಒಂದು ಅರ್ಧ ಕೊಡ್ತೀನಿ, ಉಳ್ದಿದ್ದು ಅರ್ಧ ನಾನೇ ಕುಡ್ಕೊಂಬಿಡ್ತೀನಿ.
ಬಂತ ಜ್ಯೂಸು? ಜ್ಯೂಸ್ ಬಂತಾ? ಹ್ಮ್, ಕುಡಿ.
ಬನ್ನಿ, ಇವಾಗ ನಾನು ಕರಡಿಗೆಗೆ ಹೇಗೆ ದಾರ ಹಾಕೋದು ಅಂತ ತೋರಿಸ್ತೀನಿ. ಮೇಯ್ನಾಗಿ ಇದಕ್ಕೆ ಬೇಕಿರೋದು ದಾರ ಮತ್ತು ಒಂದು ಕತ್ರಿ, ಒಂದು ಬಟ್ಟೆ ಪಿನ್ನು ಮತ್ತು ಬೆಂಕಿ ಪೊಟ್ಟಣ, ಮ್ಯಾಚ್ ಬಾಕ್ಸ್, ಇದಿಷ್ಟು ಬೇಕಾಗತ್ತೆ. ಸೊ ಫಸ್ಟ್ ಏನು ಮಾಡಬೇಕು, ಹಳೆ ದಾರನ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಎಷ್ಟೊಂದು ಜನಕ್ಕೆ ಕರೆಕ್ಟಾಗಿ ಹಾಕೋದು ಗೊತ್ತಿಲ್ಲ, ಎರಡು ಕಡೆನೂ ಕಟ್ ಮಾಡಿ ಎರಡು ಕಡೆನೂ ಗಂಟು ಹಾಕಿ ಆ ಥರ ಎಲ್ಲ ಮಾಡ್ತಾರೆ. ಹಂಗೆ ಮಾಡಬಾರ್ದು ಆ್ಯಕ್ಚುಲಿ ಅದನ್ನು. ಸೊ ಸರಿಯಾಗಿ ಹೆಂಗೆ ಮಾಡೋದು, ಬರೀ ಒಂದು ಕಡೆ ಮಾತ್ರ ಹೇಗೆ ಆ ಥರ ಗಂಟು ಹಾಕೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ಈ ವಿಡಿಯೋ ಮಾಡಬೇಕು ಅಂತ ನನಗೆ ಯಾಕೆ ಅನ್ನಿಸ್ತು ಅಂತಂದರೆ, ಈಗ ಎರಡು ವರ್ಷ ಎರಡು ಮೂರು ವರ್ಷದ ಹಿಂದೆ ನಾನು ಗೊತ್ತಿರಲಿಲ್ಲ ನನಗೆ ಇದು ಹೆಂಗೆ ಹಾಕಬೇಕು, ಕರಡಿಗೆಗೆ ದಾರ ಹೆಂಗೆ ಹಾಕಬೇಕು ಅಂತ. ಸೊ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದೆ ಹೆಂಗೆ ಹಾಕೋದು ಅಂತ. ನನಗೆ ಯೂಟ್ಯೂಬಲ್ಲಿ ಎಲ್ಲೂ ನನಗೆ ಈ ವಿಡಿಯೋ ಸಿಗಲಿಲ್ಲ. ಹಾಗಾಗಿ ನಾನೇ ಯಾಕೆ ಮಾಡಬಾರ್ದು ಈ ವಿಡಿಯೋನ ಅನ್ನೋದು ನನಗೆ ನೆನಪಾಯಿತು. ಸೊ ಹಾಗಾಗಿ ವಿಡಿಯೋ ಮಾಡೋಣ ಅಂತಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನಾನು ಹಳೆ ದಾರಾನ ಕಂಪ್ಲೀಟ್ ತೆಗೆದ್ಬಿಟ್ಟಿದ್ದೀನಿ. ಈಗ ಹೊಸ ದಾರಾನ ಹಾಕೋದು ಹೆಂಗೆ ತೋರಿಸ್ತೀನಿ ನೋಡಿ. ಫಸ್ಟು ದಾರದ ತುದಿಗೆ, ಯಾಕಂದರೆ ಅದು ಫುಲ್ ಬಿಟ್ಕೊಂಡ್ಬಿಟ್ಟಿರುತ್ತಲ್ವ, ಬಿಟ್ಕೊಂಡಿದ್ದಾಗ ಅದು ಹೋಗಲ್ಲ. ಹಾಗಾಗಿ ದಾರದ ತುದಿಗೆ ಒಂಚೂರು ಹುಣಸೆಹಣ್ಣು ಅಥವಾ ಅನ್ನನೋ ಸೋಪೋ ಏನಾದರೂ ಸರಿ, ಅದು ಬಿಚ್ಕೋಬಾರ್ದು, ಎಳೆ ಎಳೆ ಬರಬಾರ್ದು, ಆ ಥರ ಲಾಕ್ ಮಾಡ್ಕೋಬೇಕು. ಅದನ್ನು ಮಾಡ್ಕೊಂಡಾದಮೇಲೆ ಇದು ಕೆಳಗಡೆ ಪಾರ್ಟ್, ಓಕೆನಾ? ಇದು ನೆಕ್ಸ್ಟ್ ತೋರಿಸಿದ್ದು ಮೇಲ್ಗಡೆ ಪಾರ್ಟ್, ಆಯಿತಾ? ನಾವು ಒಂಚೂರು ಯಾ ತಪ್ಪು ಮಾಡಿದ್ರೂ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ. ಹಾಗಾಗಿ ಫಸ್ಟು ಕೆಳಗಡೆ ಪಾರ್ಟ್ ಏನಿದೆ ಆ ಪಾರ್ಟಿಗೆ ತೊಗೊಂಡು ಅಲ್ಲಿ ಹೋಲ್ ಇದೆಯಲ್ಲ ಅಲ್ಲಿ ಹಾಕಿ ಎಳ್ಕೋಬೇಕು, ಆಯಿತಾ? ಎಳ್ಕೊಂಡಾದಮೇಲೆ ಅದನ್ನು ಒಂದು ಸಮಕ್ಕೆ ಫಸ್ಟು ಅಳತೆ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಬಂದು ಮೇಲ್ಗಡೆ ಪಾರ್ಟ್ ಇದೆಯಲ್ಲ ಅದನ್ನು ತಗೊಂಡು ಅದರಲ್ಲಿ ಒಂದು ಸೈಡ್ ಹೋಲ್ ಇದೆಯಲ್ಲ ಆ ಹೋಲ್ಗೆ ನೋಡಿ ಇಲ್ಲಿ ಕಾಣಿಸ್ತಿದೆ ನೋಡಿ, ಆ ಹೋಲ್ಗಳು ಆ ಹೋಲ್ ಒಳಗಡೆ ನೆಕ್ಸ್ಟ್ ಇವಾಗ ದಾರಾನ ಹಾಕಬೇಕು. ಈ ಥರ ನೋಡಿ, ಹಿಂಗೆ ಹಾಕಿದ್ರೆ ಉಲ್ಟಾ ಆಗುತ್ತೆ, ಓಕೆನಾ? ನೋಡಿ ಈ ಥರ ತಿರುಗಿಸಿ ಸರಿಯಾಗಿ ನೋಡ್ಕೊಂಡು ಹಾಕೋಬೇಕು, ಇಲ್ಲ ಅಂದರೆ ಉಲ್ಟಾ ಆಗಿ ಮತ್ತೆಲ್ಲ ಬಿಚ್ಚಿ ಮತ್ತೆ ಹೊಸ್ದಾಗಿ ಹಾಕಬೇಕಾಗತ್ತೆ. ಸೊ ಅದು ಸಣ್ಣದಾಗಿರೋದ್ರಿಂದ ಹೋಲು ಈಸಿಯಾಗಿ ಕೈಯಲ್ಲಿ ಪುಷ್ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು ಪಿನ್ ತೊಗೊಂಡು ಚುಚ್ಚಿದ್ರೆ ಅದು ನೀಟಾಗಿ ಒಳಗಡೆ ಹೊಟ್ಟೋಗುತ್ತೆ. ಇವಾಗ ಒಂದು ಸೈಡ್ದು ದಾರ ಹಾಕಿ ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ಈಗ ರುದ್ರಾಕ್ಷಿನ ಹಾಕೋಬೇಕು, ಇಲ್ಲ ಅಂತಂದರೆ ನಾವು ಹಾಕೋದು ಕಷ್ಟ ಆಗುತ್ತೆ. ಸೊ ಒಂದು ಸೈಡ್ದು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ರುದ್ರಾಕ್ಷಿನ ಹಾಕೋಬೇಕು. ರುದ್ರಾಕ್ಷಿದು ಹೋಲ್ ನೋಡಿ ತುಂಬ ಸಣ್ಣ ಇದೆ, ಹಾಗಾಗಿ ನಾನು ಬರೀ ಒಂದೆಳೆ ದಾರ ಮಾತ್ರ ಅದಕ್ಕೆ ಹಾಕ್ತೀನಿ. ಎರಡೂ ಎಳೆ ಅದರೊಳಗಡೆ ಹೋಗಲ್ಲ, ತುಂಬ ಕಷ್ಟ ಆಗುತ್ತೆ. ದಪ್ಪ ರುದ್ರಾಕ್ಷ ಆಗಿದ್ದರೆ ಹೋಗಿರೋದು, ನಾನು ಹಾಕ್ಕೊಂಡ್ರೆ ಒತ್ತುತ್ತೆ ಅಂತ ಅಂದ್ಬಿಟ್ಟು ಸಣ್ಣ ರುದ್ರಾಕ್ಷ ಹಾಕಿದ್ದೀನಿ ಅದರೊಳಗಡೆ. ಈಗ ರುದ್ರಾಕ್ಷಿ ಹಾಕಿ ಆಯಿತು. ಒಂದು ಸೈಡ್ ಇವಾಗ ಕಂಪ್ಲೀಟ್ ಆಯಿತು. ರುದ್ರಾಕ್ಷಿ ಹಾಕಿದ್ಮೇಲೆ ಒಂದು ಸೈಡ್ದು ಕಂಪ್ಲೀಟ್ ಆಗುತ್ತೆ. ಈಗ ಮೇಲ್ಗಡೆಯಿಂದ ಇವಾಗ ತೋರಿಸ್ತಿದ್ದೀನಲ್ಲ ಆ ಹೋಲ್ಗೆ ಎರಡೂ ದಾರನ ಸೇರಿಸ್ಬಿಟ್ಟು ಹಾಕೋಬೇಕು. ಅದಾದಮೇಲಿಂದ ನೆಕ್ಸ್ಟು ಇನ್ನು ಒಂದು ಮಾತ್ರ ಉಳ್ಕೊಂಡಿದೆ. ಕೆಳಗಡೆ ಪಾರ್ಟ್ ಇದೆಯಲ್ಲ ಆ ಕೆಳಗಡೆ ಪಾರ್ಟಲ್ಲಿರೋ ಹೋಲ್ಗೆ ದಾರನ ಹಾಕಿಬಿಟ್ಟು ಗಂಟು ಹಾಕಿದ್ರೆ ಕಂಪ್ಲೀಟ್ ಆಯಿತು. ಇವಾಗ ಈಗ ಎಷ್ಟು ಉದ್ದ ದಾರ ತೊಗೊಂಡಿದ್ದೀವಿ ಅಷ್ಟು ಹಾಕೋಬೇಕು ಅಂತ ಏನಿಲ್ಲ, ಇದನ್ನು ಎಳಿತಾ ಹೋದರೆ ಅದು ದಾರ ಚಿಕ್ಕದಾಗ್ತಾ ಬರುತ್ತೆ. ನಮ್ಮ ಕತ್ತಿಗೆ ಎಷ್ಟು ಉದ್ದ ಬೇಕು, ಚಿಕ್ಕದಾಗಿ ಬೇಕಾ ಉದ್ದ ಬೇಕಾ ಅದನ್ನು ನೋಡಿಕೊಂಡು ಮೆಜರ್ಮೆಂಟ್ ನೋಡಿಕೊಂಡು ಎಷ್ಟು ದೂರ ಬೇಕೋ ಅಷ್ಟು ಎಳ್ಕೊತಾ ಹೋಗ್ಬೋದು ನಾವು. ಚಿಕ್ಕದು ಬೇಕು ಅಂದರೆ ಮುಂದೆ ಎಳ್ಕೊತಾ ಹೋಗಬೇಕು, ಉದ್ದ ಇರಲಿ ಅಂದರೆ ತುದಿಗೆ ಗಂಟು ಹಾಕಿದ್ರೆ ಆಗುತ್ತೆ. ಈಗ ನನಗೆ ಅಷ್ಟು ಉದ್ದ ಬೇಕಿರಲಿಲ್ಲ, ಹಾಗಾಗಿ ನಾನು ಒಂಚೂರು ಮೆಜರ್ಮೆಂಟ್ ನೋಡಿಕೊಂಡು ಒಂದು ಸ್ವಲ್ಪ ದಾರನ ಬಿಟ್ಟು ಅಲ್ಲಿಗೆ ಗಂಟು ಹಾಕ್ತಾಯಿದ್ದೀನಿ. ತುಂಬ ದಪ್ಪ ದಪ್ಪ ಗಂಟು ಹಾಕೋಕ್ಕೆ ಹೋಗ್ಬಾರ್ದು, ಆದಷ್ಟು ನಾವು ಟೈಟಾಗಿ ಎಳೆದು ಹಾಕಬೇಕು. ತುಂಬ ದಪ್ಪ ಗಂಟು ಹಾಕಿದಾಗ ಏನಾಗುತ್ತೆ, ಅದೆರಡೂ ಕೂಡಲ್ಲ, ಸೇರ ಸೇರಲ್ಲ, ಅದು ಮೇಲೆ ಕುತ್ಕೊಂಡ್ಬಿಡುತ್ತೆ, ಗಟ್ಟಿಯಾಗಿ ಕೂರ್ಸೋದಕ್ಕೆ ಆಗಲ್ಲ. ಹಾಗಾಗಿ ನಾನು ಗಟ್ಟಿಯಾಗಿ ಜೋರಾಗಿ ಎಳೆದು ಎಳೆದು ಗಂಟನ್ನ ಆದಷ್ಟು ಸಣ್ಣ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಈ ಕರಡಿಗೆ ದಾರ ಸಿಲ್ಕ್ ದಾರ ಅಲ್ವಾ, ಹಾಗಾಗಿ ಹಾಗೆ ಬಿಟ್ಟರೆ ಅದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಲೈಟಾಗಿ ಒಂಚೂರು ಚೂರಷ್ಟು ಬೆಂಕಿ ತಾಕಿಸ್ಬಿಟ್ರೆ ಅದು ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಇದು ಹಾಕುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಹಾಕಬೇಕು ಬೆಂಕಿನ, ಇಲ್ಲಾಂದರೆ ಪೂರ್ತಿ ಕರ್ಗೋಗ್ಬಿಡುತ್ತೆ. ಸೊ ಮೇಲ್ ಮೇಲ್ಗಡೆ ನಾನು ಒಂಚೂರು ಟಚ್ ಮಾಡಿ ಅದು ಗಟ್ಟಿಯಾಗಿ ಕೂರೋ ಥರ ಮಾಡ್ತಾಯಿದ್ದೀನಿ ಅಷ್ಟೆ. ಅದಾದಮೇಲೆ ಇನ್ನು ಬೇಡದೇ ಇರೋ ಉಳ್ಕೊಂಡಿರೋ ದಾರ ಇದೆಯಲ್ಲ, ಆ ದಾರನ ಕಟ್ ಮಾಡಿದ್ರೆ ಇದು ಪ್ರೊಸೆಸ್ ಕಂಪ್ಲೀಟ್ ಆಯಿತು. ನಾನು ಆದಷ್ಟು ಡೀಟೈಲಾಗಿ ತೋರಿಸೋ ತೋರಿಸಿದ್ದೀನಿ. ಕೆಲವ್ರಿಗಿದು ಲೆಂತ್ ಆಯ್ತು ಲೆಂತಿ ಆಯಿತು ಅಂತ ಅನ್ನಿಸ್ಬೋದು. ಬಟ್ ಜಂಪ್ ಪುಷ್ ಜಂಪ್ ಮಾಡಿ ಮಾಡಿ ಮಾಡೋಕ್ಕೋದ್ರೆ, ಅಂದರೆ ಕಟ್ ಮಾಡಿ ಮಾಡಿ ಹಾಕೋಕ್ಕೋದ್ರೆ ಅಷ್ಟು ನೀಟಾಗಿ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ನಾನು ಆದಷ್ಟು ಪೂರ್ತಿ ವೀಡಿಯೋನ ಇಲ್ಲಿ ತೋರಿಸಿದ್ದೀನಿ ನಾನು. ಇದು ಕರಡಿಗೆಗೆ ದಾರ ಹಾಕುವಂಥ ಒಂದು ಸರಿಯಾದ ವಿಧಾನ. ಕೆಲವ್ರು ಏನು ಮಾಡ್ತಾರೆ, ತಂದಿರ್ತೀವಲ್ಲ ಉದ್ದ ದಾರ, ಅದನ್ನು ಮಧ್ಯೆ ಕಟ್ ಮಾಡಿ ಆ ಕಡೆಯಿಂದ ಒಂದು ಪಾರ್ಟು ಈ ಕಡೆಯಿಂದ ಒಂದು ಪಾರ್ಟ್ ಮಾಡಿ ಮೇಲ್ಗಡೆ ಒಂದು ಗಂಟು ಹಾಕ್ತಾರೆ. ಅದು ತಪ್ಪು ಆಯಿತಾ. ಇದು ಸರಿಯಾದ ಒಂದು ವಿಧಾನ. ಸೊ ಕತ್ತಿಗೆ ಹಾಕ್ಕೊಂಡಾಗ ಅದು ಇಷ್ಟುದ್ದ ಬರುತ್ತೆ. ಮೆಜರ್ಮೆಂಟ್ ಅವ್ರವ್ರ ಇಷ್ಟ, ಎಷ್ಟುದ್ದ ಬೇಕೋ ಅಷ್ಟು ಉದ್ದ ಹಾಕ್ಕೋಬೋದು. ಓಕೆ ಗಾಯ್ಸ್, ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.